ನಮ್ಮ ಇವತ್ತಿನ ಈ ಪತ್ರಿಕಾಗೋಷ್ಠಿ ಮತ್ತು ಸರ್ಕಾರದ ಎರಡನೇ ವರ್ಷ ತುಂಬಿದ ಈ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಸ್ನೇಹಿತರಿಗೆ ನಾನು ಮತ್ತೊಮ್ಮೆ ನನ್ನ ಆತ್ಮೀಯ ಸ್ವಾಗತ ಮತ್ತು ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದು, ನಾನು ಮೊದಲನೇದಾಗಿ ಇತ್ತೀಚೆಗೆ ಪಹಲ್ಗಾಮಲ್ಲಿ ಉಗ್ರಗಾಮಿಗಳು ಮತ್ತು ಭಯೋತ್ಪಾದಕರ ದಾಳಿಯಿಂದ ಮೃತರಾದ ಇಪ್ಪತ್ತಾರು ಜನರ ಕುಟುಂಬಸ್ಥರಿಗೆ ಅವರ ಅಗಲಿಕೆಯ ನೋವನ್ನು ಭರಿಸುವ ಶಕ್ತಿಯನ್ನ ಪರಮಾತ್ಮ ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮತ್ತೊಮ್ಮೆ ನಮ್ಮ ದೇಶದ ಮೇಲೆ ಯಾವುದೇ ಉಗ್ರಗಾಮಿಗಳು ದಾಳಿ ಮಾಡದ ರೀತಿಯಲ್ಲಿ ಆ ಉಗ್ರಗಾಮಿ ಭಯೋತ್ಪಾದಕರನ್ನ ನಿರ್ನಾಮ ಮಾಡುವ ಶಕ್ತಿಯನ್ನ ನಮ್ಮ ಭಾರತದ ಮೂರೂ ಸೇನೆ ಸೈನಿಕರಿಗೆ ಪರಮಾತ್ಮ ಕರುಣಿಸಲಿ ಅಂತ ಹೇಳ್ತಾ, ಕಳೆದ ಎರಡು ವರ್ಷಗಳ ಹಿಂದೆ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ನಡೆದು ಅಂದು ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇಂದು ಮುಖ್ಯಮಂತ್ರಿಗಳು, ಅವರ ನೇತೃತ್ವ, ಅಂದು ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಇವತ್ತು ಉಪಮುಖ್ಯಮಂತ್ರಿಗಳು, ಅವರ ನೇತೃತ್ವದಲ್ಲಿ ಕಳೆದ ಎರಡು ವರ್ಷಗಳಿಂದ ಈಚೆಗೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಚುನಾವಣಾ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ವಿ. ಆ ಐದು ಗ್ಯಾರಂಟಿಗಳನ್ನು ಅಧಿಕಾರಕ್ಕೆ ಬಂದ ಆರೇ ತಿಂಗಳೊಳಗಡೆ ಐದು ಗ್ಯಾರಂಟಿಗಳನ್ನು ಪೂರೈಸಿದಂಥ, ಜನರಿಗೆ ಲೋಕಾರ್ಪಣೆ ಮಾಡಿದಂಥ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಿನ್ನೆ ಎರಡು ವರ್ಷ ತುಂಬಿದ ಸಂದರ್ಭದಲ್ಲಿ ಹೊಸಪೇಟೆನಲ್ಲಿ ಆರನೇ ಗ್ಯಾರಂಟಿ, ಅಂದರೆ ಆರನೇದು ಭೂ ಗ್ಯಾರಂಟಿ, ಬಹಳ ವರ್ಷಗಳಿಂದ ಕಂದಾಯ ಗ್ರಾಮ ಆಗದೆ ವಾಸ ಮಾಡುವ ಮನೆಗಳಿಗೂ ಹಕ್ಕುಪತ್ರ ಇರಲಿಲ್ಲ ಅಂತ ಎರಡು ಸಾವಿರ ರಾಜ್ಯದ ಎರಡು ಸಾವಿರ ದಾಖಲೆ ರಹಿತ ಹಟ್ಟಿ ಆಡಿ ತಾಂಡಗಳ ಗ್ರಾಮಗಳ ಏನು ವಾಸ ಮಾಡುವ ಜನರಿಗೆ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಹಕ್ಕುಪತ್ರಗಳನ್ನು ನೀಡುವ ಮೂಲಕ, ಭೂ ದಾಖಲೆ ನೀಡುವ ಮೂಲಕ ಒಂದು ದಾಖಲೆಯ ಕಾರ್ಯಕ್ರಮವನ್ನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ನಿನ್ನೆ ಮಾಡಿದ್ದಾರೆ. ಬಹುಶಃ ನಮ್ಮ ದೇಶದ ಮಾಜಿ ಪ್ರಧಾನಿಗಳಾದ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ದೇಶದಲ್ಲಿ ಹಾಕಿಕೊಳ್ಳೋದ್ರ ಮುಖಾಂತರ ಬಡವರು, ಶೋಷಿತ ವರ್ಗದ ಜನರ ಏಳಿಗೆಗಾಗಿ ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಹಾಕೊಂಡಿದ್ರು. ಅವತ್ತು ಅವರು ಮುಖ್ಯ ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ದೇವರಾಜ ಅರಸುರವರು ಉಳುವವನಿಗೆ ಒಡೆಯ ಅಂತೇಳಿ ಅವತ್ತು ಎಲ್ರಿಗೂ ಗ್ಯಾರಂಟಿ ಅಂದ್ರೆ ಹಕ್ಕುಪತ್ರಗಳನ್ನು ಕೊಡೋದ್ರ ಮುಖಾಂತರ, ಸಾಗುವಳಿ ಚೀಟಿ ಕೊಡೋದ್ರ ಮುಖಾಂತರ ಭೂ ಒಡೆಯರನ್ನಾಗಿ ಮಾಡ್ತಾರೆ. ಅದನ್ನ ಬಿಟ್ಟರೆ ಮತ್ತೆ ಈಗ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ಕುಟುಂಬಕ್ಕೆ, ವಾಸ ಮಾಡುವ ಕುಟುಂಬಕ್ಕೆ ಭೂ ದಾಖಲೆಯನ್ನ ನೀಡಿ ವಾಸಿಸುವನೇ ಒಡೆಯ ಅನ್ನೋ ಒಂದು ಹೆಸರಿಗೆ ಆ ಹಕ್ಕುಪತ್ರ ನೀಡುವ ಹೆಸರನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಕಳೆದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಒಂದು ವರ್ಷದಲ್ಲಿ ಏನು ಅನುದಾನವನ್ನ ನಮ್ಮ ಸರ್ಕಾರ ಬಿಡುಗಡೆ ಮಾಡಿತ್ತು ಐದು ಗ್ಯಾರಂಟಿಗಳ ಜೊತೆ, ಅದನ್ನ ಕಳೆದ ವರ್ಷ ನಾನು ಒಂದು ವರ್ಷ ಪೂರೈಸಿದ ಅವಧಿನಲ್ಲಿ ಬಹಳ ವಿವರವಾಗಿ ತಮಗೆ ಇದೇ ರೀತಿ ಪತ್ರಿಕಾಗೋಷ್ಠಿಯ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸುವ ಕೆಲಸವನ್ನ ಮಾಡಿದ್ದೆ. ಅದನ್ನ ಬಹಳ ಚೆಂದಾಗಿ ಸಾರ್ವಜನಿಕರಿಗೆ ಪ್ರಚಾರ ಮುಟ್ಟಿಸುವ ಕೆಲಸವನ್ನ ಚಿಕ್ಕಮಗಳೂರಿನ ಎಲ್ಲ ಪತ್ರಿಕಾ ಮತ್ತು ಟಿವಿ ಮಾಧ್ಯಮದ ಎಲ್ಲ ಸ್ನೇಹಿತರು ತಿಳಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಮಾಂತ್ರಿಕನ ಮಾಟ ಮುಸುಳುವ ಮುನ್ನ ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ ಕಟ್ಟುವವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು ಎಂದು ಗೋಪಾಲಕೃಷ್ಣ ಆಡಿಗರು ಹೇಳಿರುವಂತೆ ಹೊಸ ಮನ್ವಂತರದ ಹೊಸ ನಾಡನ್ನ, ಹೊಸ ಆಲೋಚನೆಗಳ ಮನಸ್ಸುಗಳನ್ನ ಕಟ್ಟುವ ಹೊಸ ಅಭಿವೃದ್ಧಿ ಯೋಜನೆಗಳನ್ನ ಕ್ಷೇತ್ರಕ್ಕೆ ತಂದು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರವನ್ನ ಸರ್ವಾಂಗೀಣ ಅಭಿವೃದ್ಧಿ ಮಾಡೋದೊಂದೇ ನನ್ನ ಗುರಿ. ಈ ಪಯಣದಲ್ಲಿ ನನ್ನೊಟ್ಟಿಗೆ ತಾವೆಲ್ಲರೂ ಜೊತೆಗಿದ್ದು ಅಗತ್ಯ ಸಲಹೆ ಮಾರ್ಗದರ್ಶನವನ್ನು ನೀಡಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೋರ್ ಕೋರ್ತೇನೆ. ಕಳೆದ ಒಂದು ವರ್ಷದಲ್ಲಿ ಲೋಕೋಪಯೋಗಿ ಇಲಾಖೆ ಒಂದರಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಶೀರ್ಷಿಕೆ ಫಿಫ್ಟಿ ಫಿಫ್ಟಿ ಫೋರ್ ಅಡಿ ರಾಜ್ಯ ಹೆದ್ದಾರಿಗಳ ಅಭಿವೃದ್ಧಿಗೆ ಆರೂವರೆ ಕೋಟಿ ಅನುದಾನ ಮಂಜೂರಾಗಿ ಕಾಮಗಾರಿ ಪ್ರಗತಿಯಲ್ಲಿದೆ. ಅದೇ ರೀತಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಮುಖ್ಯ ರಸ್ತೆ ಇತರೆ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಸುಮಾರು ನಲವತ್ತೊಂದು ಪಾಯಿಂಟ್ ಐದು ಕೋಟಿ ಮಂಜೂರಾಗಿ ಟೆಂಡರ್ ಪ್ರಕ್ರಿಯೆಯಲ್ಲಿದ್ದಾವೆ.
ಟೆಂಡರ್ ಪ್ರಕ್ರಿಯೆಯಲ್ಲಿರ್ತಕ್ಕಂಥ ಈ ಕಾಮಗಾರಿಗಳು ಟೆಂಡರ್ ಆದ ನಂತರ ಕಾಂಕ್ರೀಟ್ ರಸ್ತೆಗಳನ್ನ ಈಗ ಮಾಡ್ತೇವೆ. ಡಾಂಬರ್ ರಸ್ತೆಗಳನ್ನ ಇನ್ನು ಎರಡು ತಿಂಗಳು ಮೂರು ತಿಂಗಳು ಮಳೆಗಾಲ ಕಳೆದ ನಂತರ ಡಾಂಬರ್ ಹಾಕುವ ಕೆಲಸವನ್ನ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಇಪ್ಪತ್ತೈದು ನಾಲ್ಕು ಇಪ್ಪತ್ತೈದನೇ ಸಾಲಿನ ಜುಲೈ ಆಗಸ್ಟ್ ಮಾಹೆನಲ್ಲಿ ಅತಿವೃಷ್ಟಿ ನೆರೆ ಹಾವಳಿ ಹಾನಿಗೊಳಗಾದ ರಸ್ತೆಗಳದ್ದು ಇನ್ನೂರ ತೊಂಬತ್ತು ಲಕ್ಷ ರೂಪಾಯಿ ಕಾಮಗಾರಿ ಅನುದಾನ ಬಿಡುಗಡೆಯಾಗಿ ಈಗಾಗಲೇ ಕಾಮಗಾರಿ ಪ್ರಗತಿಯಲ್ಲಿದೆ. ಇನ್ನು ಜಿಲ್ಲಾ ಗ್ರಾಹಕರ ಆಯೋಗದ ಕಟ್ಟಡದ ನವೀಕರಣಕ್ಕೂ ಮೂವತ್ತಾರು ಲಕ್ಷ ಅನುದಾನ ಮಂಜೂರಾಗಿದ್ದು ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇನ್ನು ವಿಶೇಷವಾಗಿ ಸಾರಿಗೆ ಇಲಾಖೆ, ಬಹುಶಃ ತಮ್ಗೆಲ್ರಿಗೂ ಗೊತ್ತಿದೆ, ಕಳೆದ ಮೂರು ನಾಲ್ಕು ವರ್ಷಗಳಿಂದಲೇ ಜೈಲು ಏನಿತ್ತು ಆ ಜೈಲಿನ ಸ್ಥಳಾಂತರ ಆದ ನಂತರ ಆ ಜಾಗದಲ್ಲಿ ಒಂದು ಉನ್ನತೀಕರಣದ ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇದೆ ಅಂತ ಎಲ್ರಿಗೂ ಗೊತ್ತಿತ್ತು. ಈಗ ಕಳೆದ ಒಂದೂವರೆ ವರ್ಷದ ಹಿಂದೆ ಆ ಜಾಗವನ್ನ ಸಾರಿಗೆ ಇಲಾಖೆಗೆ ಕೆ ಎಸ್ ಆರ್ ಟಿ ಸಿಗೆ ಹಸ್ತಾಂತರ ಮಾಡಿಸಿ ಅಲ್ಲಿ ಗ್ರಾಮಾಂತರ ಬಸ್ಗಳ ನಿಲ್ದಾಣವನ್ನು ಮಾಡಿದ್ವಿ. ಆದರೆ ಇತ್ತೀಚೆಗೆ ಜನರ ಮತ್ತು ಸಾರ್ವಜನಿಕರಿಗೆ ಅಲ್ಲಿ ಆ ಬಸ್ ಸ್ಟ್ಯಾಂಡ್ ನೂತನವಾಗಿ ಬೇಕು ಅನ್ನೋ ಒಂದು ಅತ್ಯವಶ್ಯಕ ಆಗಿದ್ದರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಬಳಿ, ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಬಳಿ ನಾವೊಂದು ಪ್ರಸ್ತಾವನೆಯನ್ನ ಕಳೆದ ಒಂದು ವರ್ಷದ ಹಿಂದೆನೇ ಇಟ್ಟಿದ್ವಿ. ಅದಕ್ಕೆ ಟೆಕ್ನಿಕಲಿ ಕಾರಣಾಂತರಗಳಿಂದ ಎರಡು ಬಾರಿ ಕ್ಯಾಬಿನೆಟ್ಟಿಗೆ ಬಂದ್ರೂ ಆ ಫೈಲ್ ವಾಪಸ್ ಹೋಗಿತ್ತು. ಈಗ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಮ್ಮ ಜಾರ್ಜ್ ಸಾಹೇಬ್ರ ಜೊತೆ ಅವರ ಸಹಕಾರದಿಂದ ನಾವು ಸಾರಿಗೆ ಸಚಿವರನ್ನ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿ ಮಾಡಿದ ಮೇರೆಗೆ ಸುಮಾರು ಹತ್ತೊಂಬತ್ತು ಪಾಯಿಂಟ್ ಎಂಬತ್ತೇಳು ಕೋಟಿ ವೆಚ್ಚದ ನೂತನ ಬಸ್ ನಿಲ್ದಾಣದ ಉನ್ನತೀಕರಣಕ್ಕೆ ಈಗಾಗಲೇ ಮಂಜೂರಾತಿಯನ್ನ ಕೊಟ್ಟು ಇವತ್ತು ಹಾಸನದ K S R T C ಮುಖಾಂತರ ಇವತ್ತಿನ ಪತ್ರಿಕೆಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಮಾಡಿರೋದು ನಮಗೆ ಬಹಳ ಸಂತೋಷ ಆಗಿದೆ. ಯಾಕೆ ಅಂತೇಳಿದ್ರೆ ಬಹಳ ವರ್ಷಗಳ ನಂತರ ಚಿಕ್ಕಮಗಳೂರಿಗೆ ಒಂದು ನೂತನ ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇತ್ತು. ಆ ಬಸ್ ಸ್ಟ್ಯಾಂಡ್ ಜೊತೆ ಆ ಪಕ್ಕದ ಬಸ್ ಸ್ಟ್ಯಾಂಡಿಗೇನು ದಾಟಾಡ್ಲಿಕ್ಕೆ ಒಂದು ಮೇಲ್ ಸೇತುವೆನೂ ಸಹ ಅದ್ರ ಜೊತೆ ಸೇರ್ಕೊಂಡಿದೆ. ಕೆಳ ಹಂತದಲ್ಲಿ, ನೆಲ ಹಂತದಲ್ಲಿ ಪಾರ್ಕಿಂಗ್ ಮಾಡೋ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮೊದಲನೇ ಹಂತದಲ್ಲಿ ಬಸ್ ಸ್ಟ್ಯಾಂಡ್ ಅನ್ನು ಮಾಡೋದು ಮತ್ತೆ ಕಟ್ಟಡ, ಈ ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಎಂಬತ್ತೇಳು ಕೋಟಿಯ ಒಂದು ವೆಚ್ಚದ ಒಂದು ಉನ್ನತ ಉನ್ನತೀಕರಣ ಹೊಂದಂತ ಬಸ್ ನಿಲ್ದಾಣ ಇವತ್ತು ಟೆಂಡರ್ ಕರೆದಿದ್ದು ಸದ್ಯದಲ್ಲೇ ಆ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತೇವೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಶೀರ್ಷಿಕೆ ಅಡಿ ಐವತ್ತು ಐವತ್ನಾಲ್ಕರಡಿ ಸುಮಾರು ಹತ್ತು ಕೋಟಿ ರು ಅನುದಾನವನ್ನ ಮಂಜೂರಾತಿ ಮಾಡಿದ್ದು, ಅದನ್ನು ಸಹ ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದರಲ್ಲೂ ಯಾವುದು ಕಾಂಕ್ರೀಟ್ ರಸ್ತೆ ಚರಂಡಿ ಇದಾವೆ ಅವನ್ನ ಈಗ ಮಾಡ್ತೇವೆ, ಡಾಂಬರ್ ರಸ್ತೆಗಳನ್ನ ಮಳೆ ನಿಂತ ತಕ್ಷಣನೇ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಟ್ಟಡಗಳ ನಿರ್ವಹಣೆ ದುರಸ್ತಿಗೆ ಐವತ್ತು ಲಕ್ಷ ಮಂಜೂರಾಗಿದೆ. ಟಾಸ್ಕ್ ಫೋರ್ಸ್ ರೆಡಿಯಲ್ಲಿ ರಸ್ ದುರಸ್ತಿ ಕಾಮಗಾರಿಗಳಿಗೆ ಐವತ್ತು ಲಕ್ಷ ನೀಡಲಾಗಿದೆ. ಇನ್ನು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಅನಿರ್ಬಂಧಿತ ಅನುದಾನದಡಿ ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ಹಣ ಒದಗಿಸಲಾಗಿದ್ದು ಕಾಮಗಾರಿನ ಪ್ರಾರಂಭ ಮಾಡಿದ್ದಾರೆ. ವಿಶೇಷವಾಗಿ ಜಲಸಂಪನ್ಮೂಲ ಇಲಾಖೆ ಏನು ಇಂದಿನ ಸರ್ಕಾರದಲ್ಲಿ ನಮ್ಮ ಚಿಕ್ಕಮಗಳೂರು ಕ್ಷೇತ್ರದ ಮತ್ತು ಕಡೂರು ಕ್ಷೇತ್ರದ ತರೀಕೆರೆ ಕ್ಷೇತ್ರದ ಒಟ್ಟು ನೂರ ತೊಂಬತ್ತೇಳು ಕೆರೆನ ತುಂಬಿಸುವ ಒಂದು ಭದ್ರಾ ಉಪಕಣಿವೆ ಯೋಜನೆ ಇತ್ತು. ನಾವು ಚುನಾವಣಾ ಪೂರ್ವದಲ್ಲಿ ಈಗಾಗಲೇ ಎರಡನೇ ಹಂತದ ಟೆಂಡರ್ ಕಾಮಗಾರಿ ನಡೀತಾ ಇತ್ತು. ನಾವು ಕಣಿವೆ ಕೆಳಭಾಗದಲ್ಲಿ ಪ್ರವಾಸಕ್ಕೆ ಹೋದಂಥ ಸಂದರ್ಭದಲ್ಲಿ ಏನು ಆ ಭಾಗದ ಕೆರೆಗಳ ನೀರು ತುಂಬಿಸುವ ಯೋಜನೆಗೆ ಹೋರಾಟ ಮಾಡಿರ್ತಕ್ಕಂಥ ರವೀಶ್ ಬಸಪ್ಪನವರು ಇಲ್ಲಿದ್ದಾರೆ. ಅವರು ಮತ್ತೆ ನಮ್ಮ ಮಾಡಿ ಮನೆ ಸತೀಶ್ ಬ್ಲಾಕ್ ಅಧ್ಯಕ್ಷರಿದ್ದಾರೆ ಕಣಿವೆ ಕೆಳಭಾಗದಲ್ಲಿ. ಎಲ್ಲರ ಒಂದು ಒತ್ತಾಯ ಒಂದೇ ಇತ್ತು, ನೀವು ಏನು ಕೆಲಸ ಮಾಡ್ತೀರೋ ಬಿಡ್ತೀರೋ ನಮಗೆ ಗೊತ್ತಿಲ್ಲ, ಆದರೆ ಈ ಭಾಗದ ಬಯಲು ಭಾಗದ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆನ ಏನು ಇದಾವೆ ಅವನ್ನ ಯಾವುದನ್ನೂ ಬಿಡದಲ್ಲೇ ಬೆನ್ನತ್ತಿ ಕೆಲಸ ಮಾಡಿಸ್ಬೇಕು ಅನ್ನೋ ಒಂದು ಒತ್ತಾಯವನ್ನ ರವೀಶ್ ಬಸಪ್ಪನವರು, ಸತೀಶ್ ಅವರು, ಯಾಕೆ ಯಾಕೆ ಅವರಿಬ್ಬರ ಹೆಸರು ಹೇಳ್ತಾ ಇದ್ದೀನಿ ಅಂದ್ರೆ ಅವರಿಬ್ಬರು ಕಣಿವೆ ಕೆಳಭಾಗದವರು, ಅಲ್ಲಿನ ಜನರ ಜೊತೆ ಹೋರಾಟ ಮಾಡ್ಕೊಂಡ್ ಬಂದಿದ್ದಂಥವ್ರು. ಹಾಗಾಗಿ ಆ ನಿಟ್ಟಿನಲ್ಲಿ ನಾನು ಕಳೆದ ಒಂದು ವರ್ಷದಿಂದ ನಾವು ಉಸ್ತುವಾರಿ ಸಚಿವರು ಜಾರ್ಜ್ ಅವರ ಜೊತೆ ಮೂರನೇ ಹಂತದ ಕಾಮಗಾರಿಗೆ ಪ್ರಾರಂಭ ಮಾಡಲೇಬೇಕು ನಾವು ಅನ್ನೋ ಒಂದು ಒತ್ತಾಯವನ್ನ ಇವತ್ತು ಉಪಮುಖ್ಯಮಂತ್ರಿ ಮತ್ತೆ ಭಾರಿ ನೀರಾವರಿ ಸಚಿವರವರು ಡಿ ಕೆ ಶಿವಕುಮಾರ್ ಅವರ ಬಳಿ ಮತ್ತೆ ಮಾನ್ಯ ಮುಖ್ಯಮಂತ್ರಿ ಬಳಿ ಒತ್ತಡ ಹಾಕಿ ಚರ್ಚೆ ಮಾಡಿ ಮಾಡೋ ಸಂದರ್ಭದಲ್ಲಿ ಎರಡು ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರ್ತಕ್ಕಂಥ ಏನು ನೀರಾವರಿ ನಿಗಮದ ಬೋರ್ಡ್ನಲ್ಲಿ ಎರಡು ಬಾರಿ ಮೊದಲನೇ ಹಂತ ಎರಡನೇ ಹಂತದ ಕಾಮಗಾರಿನೇ ಮುಗ್ದಿಲ್ಲ, ಆಮೇಲೆ ಮೂರನೇ ಹಂತದ ಕರೆಯೋಣ ಅಂತೇಳಿ ತಳ್ಳಿದ್ರು. ಅದಕ್ಕೆ ಒಂದಷ್ಟು ಕಾರಣಗಳು ಇದ್ದು ನಿಮಗೆಲ್ಲ ಗೊತ್ತಿದೆ. ಕೇವಲ ನಮ್ಮ ಸರ್ಕಾರ ಗ್ಯಾರಂಟಿ ಕಾರಣಗಳಿಗೆ ಮಾತ್ರ ಅಲ್ಲ, ಗ್ಯಾರಂಟಿ ಒಂದು ವರ್ಷಕ್ಕೆ ಐವತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಕೊಡ್ತಾ ಇದ್ದೀವಿ ರಾಜ್ಯದಲ್ಲಿ. ಅದರ ಜಿಲ್ಲೆಗೆ ನಮ್ಮ ಕ್ಷೇತ್ರಕ್ಕೆ ಎಷ್ಟು ಬಂದಿದೆ ಅನ್ನೋ ವಿವರವನ್ನ ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಶಿವಾನಂದ ಸ್ವಾಮಿ ಅವರು ಆಮೇಲೆ ತಮಗೆ ತಿಳಿಸ್ತಾರೆ.
ಅದರ ಜೊತೆ ಇಂದಿನ ಸರ್ಕಾರದಲ್ಲಿ ಇಂದಿನ ಮುಖ್ಯಮಂತ್ರಿಗಳ ಅವಧಿನಲ್ಲಿ ಒಂದು ಲಕ್ಷದ ಐದು ಸಾವಿರ ಕೋಟಿಗೂ ಹೆಚ್ಚು ಕಾಮಗಾರಿಗಳಿಗೆ ಮಂಜೂರಾತಿಯನ್ನ ಕೊಟ್ಟು ಹಣ ಇರಲಿಲ್ಲ, ಕೇವಲ ಕಾಮಗಾರಿಗಳಿಗೆ ಮಂಜೂರಾತಿ ಕೊಟ್ಟಿದ್ರು. ಅಂತ ಕಾಮಗಾರಿಗಳನ್ನ ಪ್ರಾರಂಭ ಆಗಿಲ್ಲದೆ ಇರತಕ್ಕಂಥ ಕಾಮಗಾರಿಗಳನ್ನ ತಡೆ ಹಿಡಿಬೇಕು ಅನ್ನೋ ಒಂದು ಆದೇಶ ನಮ್ಮ ಸರ್ಕಾರ ಪ್ರಾರಂಭದಲ್ಲಿ ಮಾಡಿದ್ರು. ಯಾಕೆ ಅಂತಂದ್ರೆ ಅಷ್ಟು ಹಣ ಇಲ್ಲ ಅಂತೇಳಿ. ಆ ನಂತರದ ದಿನಗಳಲ್ಲಿ ಒಂದು ವರ್ಷ ಕಳೆದ ನಂತರ ಒಂದು ವರ್ಷ ಕಳೆದ ನಂತರ ಯಾವುದು ತುರ್ತು ಇದೆ, ಆ ಏನು ಹಿಂದಿನ ಸರ್ಕಾರ ಮಂಜೂರಾತಿ ಕೊಟ್ಟಿರೋದ್ರಲ್ಲಿ ತುರ್ತು ಕಾಮಗಾರಿಗಳು ಯಾವಿದಾವೆ ಅವಕ್ಕೆ ಕಾರ್ಯಾದೇಶ ಕೊಡುವ ಕೆಲಸವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಬಹುಶಃ ನಮ್ಮ ಜಿಲ್ಲೆನಲ್ಲಿ ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ, ಸುಮಾರು ನಲವತ್ತೊಂಬತ್ತು ಕೋಟಿಗೂ ಹೆಚ್ಚು ಲೋಕೋಪಯೋಗಿ ಇಲಾಖೆಯ ಕಾಮಗಾರಿಗಳಿಗೆ ಅವು ಕೇವಲ ಮಂಜೂರಾಗಿದ್ವಿ, ಆದರೆ ಅವಕ್ಕೆ ಯಾವುದೇ ಕಾರ್ಯಾದೇಶ ಕೊಟ್ಟಿರಲಿಲ್ಲ. ಅದಕ್ಕೆ ನಾನು ಕಾರ್ಯಾದೇಶ ಕೊಟ್ಟಿದ್ದೇವೆ. ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಈ ಕಾಮಗಾರಿಗಳಿಗೆ ಕಾರ್ಯಾದೇಶ ಕೊಡಿಸೋದ್ರ ಮುಖಾಂತರ ಆ ಕಾಮಗಾರಿಗಳು ಇನ್ನೂ ಚಾಲನೆಯಲ್ಲಿದ್ದಾವೆ, ಇನ್ನೂ ಪ್ರಾರಂಭ ಆಗವಿದ್ದಾವೆ. ಅದರೊಳಗಡೆ ರಾಂಪುರ ಮೆಡಿಕಲ್ ಕಾಲೇಜಿಗೆ ಹೋಗೋ ರಸ್ತೆನೂ ಒಂಬೈನೂರ ತೊಂಬತ್ತೊಂಬತ್ತು ಲಕ್ಷ ಇದೆ. ಅದೇ ರೀತಿ ತೇಗೂರು ಮುಖಾಂತರ ಮೆಡಿಕಲ್ ಕಾಲೇಜಿಗೆ ಹೋಗೋ ಒಂಬೈನೂರ ತೊಂಬತ್ತೊಂಬತ್ತು ಲಕ್ಷ ಇದೆ. ಅದೇ ರೀತಿ ಮೌಂಟನ್ ವ್ಯೂ ಶಾಲೆಯಿಂದ ಅಲ್ಲಂಪುರದವರೆಗೂ ಹೋಗೋ ಒಂಬೈನೂರ ತೊಂಬತ್ತೊಂಬತ್ತು ಲಕ್ಷ ಇದೆ. ಇವೆಲ್ಲವಕ್ಕೂ ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ನಾವು ಲೋಕೋಪಯೋಗಿ ಸಚಿವರು ಮತ್ತು ಸರ್ಕಾರವನ್ನು ಒಪ್ಪಿಸಿ ಕಾರ್ಯಾದೇಶವನ್ನ ನಾನು ಪತ್ರ ಕೊಟ್ಟು ಕೊಡಿಸಿರ್ತಕ್ಕಂಥದ್ದು ನನ್ನ ಪತ್ರದ ಆಧಾರದ ಮೇಲೆ. ಅದೇ ರೀತಿ ಈ ನೀರಾವರಿ ಯೋಜನೆಗೂ ಮೂರನೇ ಹಂತದ ಕಾಮಗಾರಿಗೆ ಎರಡು ಹಂತದ ಮುಗಿಲಿ ಅನ್ನೋ ಸಂದರ್ಭದಲ್ಲಿ ನಮ್ಮೆಲ್ಲರ ಒತ್ತಾಸೆ ಮತ್ತು ನಮ್ಮ ಪಕ್ಷದ ಕೆಲವರು ಮುಖಂಡರು ಎಲ್ಲ ಡೆಲಿಗೇಷನ್ ತೆಗೆದುಕೊಂಡು ಹೋಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಮತ್ತೆ ಆ ನೀರಾವರಿ ನಿಗಮದ ಬೋರ್ಡ್ಗೆ ಇಡಿಸಿದ ನಂತರ ಈಗ ಆ ಏನು ಮೂರನೇ ಹಂತದ ನಾನೂರ ಏಳು ಕೋಟಿಯ ನಾನೂರ ಏಳು ಪಾಯಿಂಟ್ ಐದು ಕೋಟಿ ಮೊತ್ತಕ್ಕೆ ಟೆಂಡರ್ ಕರೆಯೋದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಸದ್ಯದಲ್ಲೇ ಟೆಂಡರ್ ಕರೀತಾರೆ. ಟೆಂಡರ್ ಕರೆದ ನಂತರ ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳನ್ನ ಕರೆಸಿ ಆ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡ್ಕೊ ಮುಖಾಂತರ ಮೂರನೇ ಹಂತದ ಕಾಮಗಾರಿನ ಪ್ರಾರಂಭ ಮಾಡ್ತೇವೆ. ಯೋಗ ಯೋಗ ನಾನು ಹೇಳ್ತೀನಲ್ಲ, ನಾನು ಮೊದಲು ಯಾವಾಗಲೂ ಹೇಳ್ತಾ ಇದ್ದೆ, ನಾನು ಶಾಸಕರಾಗುವಾಗಲೂ ಹೇಳ್ತಿದ್ದೆ ಯೋಗ ಯೋಗ್ಯತೆ ಬಗ್ಗೆ. ಅದೇ ಯೋಗ ನಮಗೆ ಕೂಡ ಬಂದಿದ್ದೇನು ಅಂದ್ರೆ, ಕಳೆದ ಬಾರಿ ಏನು ಎರಡ್ ಸಾವಿರದ ಹದಿಮೂರು ಹದಿನೆಂಟರ ಅವಧಿಯಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದಾಗ, ಡಿ ಕೆ ಶಿವಕುಮಾರ್ ಅವರು ಮಂತ್ರಿ ಆದಂತ ಸಂದರ್ಭದಲ್ಲಿ ನಮ್ಮ ಸಕಲೇಶ್ಪುರದ ಬಳಿ ಎತ್ತಿನೊಳೆ ಪ್ರಾರಂಭ ಆಗಿ ಶಂಕುಸ್ಥಾಪನೆ ಆಗಿತ್ತು. ಕಳೆದ ವರ್ಷ ಎತ್ತಿನೊಳೆನ ಉದ್ಘಾಟನೆ ಮಾಡಿದಾಗ ಆ ಎತ್ತಿನೊಳೆಯಲ್ಲಿ ನಮ್ಮ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಯಾವುದೇ ಅಲೋಕೇಶನ್ ಇಲ್ಲ. ಆದರೆ ನಮ್ಮ ಯೋಗ ಅಲ್ಲಿ ಒಂದು ಅರಣ್ಯ ಇಲಾಖೆ ತಾಂತ್ರಿಕ ತೊಂದರೆ ಆಯಿತು, ನಾವು ಮನವಿ ಮಾಡಿದ್ವಿ. ಈಗ ಕಳೆದ ವರ್ಷ ಹಳೆಬೀಡು ಕೆರೆ, ಬೆಳವಾಡಿ ಕೆರೆ, ಮಾಚನಹಳ್ಳಿ ಕೆರೆ, ದೇವನೂರು ಕೆರೆನ ತುಂಬಿಸಿ ಮುಂದೆ ವಾಣಿ ವಿಲಾಸ ಸಾಗರಕ್ಕೆ ಹೋಯ್ತು. ಈ ಬಾರಿನೂ ನಮಗೀಗಾಗಲೇ ಮಾಹಿತಿ ಇದೆ, ಖಂಡಿತ ಎತ್ತಿನೊಳೆ ನೀರನ್ನ ಪ್ರಾರಂಭ ಮಾಡಿದ್ರೆ ಮತ್ತೆ ನಮಗೆ ಈ ಮೂರು ಕೆರೆಗೆ ನಾಲ್ಕು ಕೆರೆಗೆ ನೀರು ಬರ್ತವೆ. ಅದು ನಮ್ಮ ಕ್ಷೇತ್ರದ ಜನರ ಯೋಗ ಯೋಗ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗಾಗಿ ನಮಗೆ ಈ ಮೂರನೇ ಹಂತದ ಕಾಮಗಾರಿ ಭದ್ರಾ ಉಪಕಣಿವೆದು ಮುಗಿದ್ರೆ, ಈಗೇನು ರಣಘಟ್ಟ ಕಾಮಗಾರಿಗೂ ಈಗಾಗಲೇ ನಮ್ಮ ಸರ್ಕಾರ ಮೊನ್ನೆ ತಾನೇ ಮತ್ತೆ ಮೂವತ್ತಾರು ಲಕ್ಷ ಕೋಟಿ ಹಣ ಬಿಡುಗಡೆ ಮಾಡಿದೆ. ಆ ಕಾಮಗಾರಿನೂ ಮುಗಿದ್ರೆ ನಮ್ಮ ಕ್ಷೇತ್ರದ ಎಲ್ಲ ಬಯಲು ಭಾಗದ ಕೆರೆ ತುಂಬುತ್ತವೆ. ಅಲ್ಲಿವರೆಗೂ ನಾವು ದೇವರಲ್ಲಿ ಬೇಡ್ಕೊಂತ ಇದ್ದೇವೆ. ಈ ಕಾಮಗಾರಿ ಮುಗಿಲಿಕ್ಕೆ ಮೂರನೇ ಮೊದಲನೇ ಹಂತ ಎರಡನೇ ಹಂತ ಮುಗಿಲಿಕ್ಕೆ ಇನ್ನೂ ಒಂದು ವರ್ಷ ಬೇಕು. ಈ ಮೂರನೇ ಹಂತ ಟೆಂಡರ್ ಕರೆದ್ರೆ ಅತ್ಲಾಗೆ ಅಲ್ಲಿಂದ ಅತ್ಲಾಗೆ ಎರಡು ವರ್ಷ ಬೇಕು. ಅಲ್ಲಿವರೆಗೂ ಎತ್ತಿನೊಳೆ ನೀರು ಬಂದ್ರೆ ನಮ್ಮ ಬಯಲು ಭಾಗದ ರೈತರ ಏನ್ ಜೀವನಾಡಿ ಕೆರೆ ತುಂಬಿಸುತ್ತ ಆಗ್ತದೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಈ ಮೂರನೇ ಹಂತದಲ್ಲಿ ಕಡೂರು ತಾಲೂಕು, ಕಡೂರು ವಿಧಾನಸಭಾ ಕ್ಷೇತ್ರ ಮತ್ತು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚು ಕೆರೆಗಳಿದಾವೆ. ಅದರಲ್ಲಿ ಹೆಚ್ಚು ಕೆರೆಗಳು ನಮ್ಮ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಕೆರೆಗಳೇ ಬರ್ತವೆ. ಈಗ ಏನು ಎರಡನೇ ಹಂತದ ಕಾಮಗಾರಿನಲ್ಲಿ ನಮ್ಮ ಕ್ಷೇತ್ರದ ಮಾಚಗೊಂಡಹಳ್ಳಿ, ಡಿ ಕಾರೆಹಳ್ಳಿ, ಇನ್ನೊಂದು ಯಾವುದು ಮೂರು ಮೂರು ಕೆರೆಗೆ ಎರಡನೇ ಹಂತದಲ್ಲಿ ಬರ್ತದೆ. ಹಾಗಾಗಿ ಈ ಒಂದು ಯೋಜನೆಯನ್ನು ಈ ಈ ವರ್ಷದಲ್ಲಿ ಆಗಿದ್ದು ಬಹಳ ಸಂತೋಷದ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ನಿಮ್ಗೆಲ್ರಿಗೂ ಗೊತ್ತಿದೆ, ಏನು ಯುವಜನ ಸೇವಾ ಇಲಾಖೆಯಲ್ಲಿ ಕಳೆದ ಸರ್ಕಾರದಲ್ಲಿ ಆರೂವರೆ ಕೋಟಿ ರೂಪಾಯಿಗೆ ಖೇಲೋ ಇಂಡಿಯಾದಲ್ಲಿ ಟೆಂಡರ್ ಕರೆದಿದ್ರು. ಏನು ಶತಮಾನೋತ್ಸವ ಕ್ರೀಡಾಂಗಣದಲ್ಲಿ ಟೆಂಡರ್ ಕರೆದು ಕಿತ್ತಾಕಿದ್ರು ವಾಕಿಂಗ್ ಟ್ರ್ಯಾಕ್ನ. ಇವತ್ತಿಗೂ ಮೂರು ವರ್ಷ ಆದ್ರೂ ಆಗಿಲ್ಲ. ಈಗ ಮಾನ್ಯ ಉಸ್ತುವಾರಿ ಸಚಿವರಾದ ಜಾರ್ಜ್ ಸಾಹೇಬರು ನಮ್ಮನ್ನ ಕರ್ಕೊಂಡೋಗಿ ಸ್ಥಳ ಪರಿಶೀಲನೆ ಮಾಡಿ ಈ ಇಲಾಖೆಯ ಆಯುಕ್ತರಾದ ಚೇತನ್ ಅವ್ರನ್ನ, ಕ್ರೀಡಾ ಇಲಾಖೆಯ ಆಯುಕ್ತರಾದ ಚೇತನ್ ಅವ್ರನ್ನ ಕರೆಸಿ ಈಗ ಮತ್ತೊಮ್ಮೆ ಅದನ್ನ ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ ಮತ್ತೆ ಒಂದು ಡಿ ಪಿ ಆರ್ನ ಸಬ್ಮಿಟ್ ಮಾಡ್ತಾ ಇದ್ದೇವೆ. ಅದು ಕೇಂದ್ರ ಸರ್ಕಾರದ ಖೇಲೋ ಇಂಡಿಯಾದ ಮೂರು ಕೋಟಿ ಅನುದಾನ ಬಿಡುಗಡೆ ಆಗಿದೆ. ಒಟ್ಟು ಈಗ ನಾವು ಹತ್ತು ಕೋಟಿಗೆ ಮರು ಪ್ರಸ್ತಾವನೆ, ಮರು ಡಿ ಪಿ ಆರ್ನ ಮಾಡಿದ್ದು, ಅದಕ್ಕೆ K P T C L C S R fund ಇಂದ ಮಾನ್ಯ ಜಾರ್ಜ್ ಸಾಹೇಬರು ಐದು ಕೋಟಿ ಕೊಡ್ತೇನೆ ಅಂತೇಳಿ ಅದರಲ್ಲಿ ಮೊದಲನೇ ಕಂತಾಗಿ ಈಗಾಗಲೇ ಎರಡು ಕೋಟಿ ಅನುದಾನವನ್ನ ನಮ್ಮ ಜಿಲ್ಲಾಧಿಕಾರಿಗಳ ಖಾತೆಗೆ ಬಿಡುಗಡೆ ಮಾಡಿರತಕ್ಕಂಥದ್ದು ಬಹಳ ಒಂದು ಸಂತೋಷದ ವಿಚಾರ. ಅದು ಬಂದ ನಂತರ ಆದಷ್ಟು ಬೇಗ ಏನು ಶತಮಾನೋತ್ಸವ ಕ್ರೀಡಾಂಗಣವನ್ನ ಸುಮಾರು ಹತ್ತು ಕೋಟಿಗೂ ಹೆಚ್ಚು ಅನುದಾನದಲ್ಲಿ ನಮ್ಮ ಬಯಕೆ, ಕ್ರೀಡಾಭಿಮಾನಿಗಳ ಬಯಕೆ ಏನಿದೆ ಅಂದ್ರೆ, ನಾವು ಅದನ್ನ ಇಪ್ಪತ್ನಾಲ್ಕು ಗಂಟೆನೂ ಆ ಶತಮಾನೋತ್ಸವ ಕ್ರೀಡಾಂಗಣ ಎಲ್ಲಾ ರೀತಿಯ ಕ್ರೀಡಾಪಟುಗಳಿಗೂ ಅದು ಇಪ್ಪತ್ನಾಲ್ಕು ಗಂಟೆನೂ ಸದ್ಬಳಕೆ ಆಗಬೇಕು, ಇಪ್ಪತ್ನಾಲ್ಕು ಗಂಟೆನೂ ತೆರೆದಿರ್ಬೇಕು. ಆ ರೀತಿ ಯೋಜನೆಯನ್ನ ನಾವು ಈಗ ಡಿ ಪಿ ಆರ್ ಮಾಡಿದ್ದೇವೆ. ಇನ್ನು ಸದ್ಯದಲ್ಲೇ ಅದರ ಟೆಂಡರ್ ಪ್ರಕ್ರಿಯೆ ಮುಗಿದು ಅದರ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೇವೆ ಅಂತ ಹೇಳ್ತಾ, ಏನು ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆ ಪಕ್ಕದಲ್ಲಿ ಕಲ್ಯಾಣ ನಗರದಲ್ಲಿ ಏನು ಹೊಸದಾಗಿ ಫುಟ್ಬಾಲ್ ಕ್ರೀಡಾಂಗಣ ಪ್ರಾರಂಭ ಆಗಿತ್ತು. ಅದಕ್ಕೆ ಈಗಾಗಲೇ ಅದು ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಈಗಾಗಲೇ ಅಲ್ಲಿನ ಕೇಂದ್ರ ಸಚಿವರೇ ಉದ್ಘಾಟನೆ ಮಾಡಿದ್ದಾರೆ ಆನ್ಲೈನ್ ಅಲ್ಲಿ. ಆದರೆ ಅದರಲ್ಲಿ ಒಳಗಡೆ ವುಡನ್ ಫ್ಲೋರಿಂಗು ಮತ್ತು ಎಲೆಕ್ಟ್ರಿಫಿಕೇಶನ್ ಆಗಿರಲಿಲ್ಲ. ಆ ವುಡನ್ ಫ್ಲೋರ್ ಎಲೆಕ್ಟ್ರಿಫಿಕೇಶನ್ಗೆ ಎಲೆಕ್ಟ್ರಿಫಿಕೇಶನ್ ಐವತ್ತೇಳು ಲಕ್ಷವನ್ನು ಈಗ ನಮ್ಮ ಸರ್ಕಾರದಿಂದ ಬಿಡುಗಡೆ ಮಾಡಿಸಿ ಅದರ ಕಾಮಗಾರಿ ನಡೀತಾ ಇದೆ. ಅದರ ಜೊತೆ ಅದಕ್ಕೆ ಸುತ್ತ ಕಾಂಪೌಂಡ್ ಅವಶ್ಯಕತೆ ಇತ್ತು. ಕಾಂಪೌಂಡಿಗೆ ಈಗ ನಮ್ಮ ಸರ್ಕಾರದಿಂದ ಕಳೆದ ಬಾರಿ ನಾವು ಈಗ ಒಂದೂವರೆ ಕೋಟಿ ಅನುದಾನವನ್ನ ಮಂಜೂರಾತಿ ಮಾಡಿಸಿ ಅದರಲ್ಲಿ ಎಪ್ಪತ್ತೈದು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಿಸಿ, ಸದ್ಯದಲ್ಲೇ ಇನ್ನು ಎಪ್ಪತ್ತೈದು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಿಸಿ ಒಂದೂವರೆ ಕೋಟಿ ವೆಚ್ಚ ನಮ್ಮ ಸರ್ಕಾರದಿಂದ ಅದಕ್ಕೆ ಸುತ್ತ ಕಾಂಪೌಂಡ್ ಹಾಕಿಸುವ ಕೆಲಸವನ್ನ ಮಾಡ್ತೇವೆ. ಇನ್ನು ಪಿ ಎಂ ಜಿ ನಲ್ಲಿ ಪ್ರಗತಿ ಪಥ, ಪ್ರಗತಿ ಪಥದಲ್ಲಿ ಈಗಾಗಲೇ ನಮಗೆ ಸರ್ಕಾರ ನಮಗೆ ಪತ್ರ ಬರೆದಿದೆ. ಪಿ ಎಂ ಜಿ ಗೆ ಸುಮಾರು ಮೂವತ್ತೇಳು ಕಿಲೋಮೀಟರ್ಗೆ ಇಪ್ಪತ್ತೇಳು ಕೋಟಿ ಅನುದಾನದಲ್ಲಿ ಇಪ್ಪತ್ತೇಳು ಪಾಯಿಂಟ್ ನಲವತ್ತಾರು ಅನುದಾನದಲ್ಲಿ ಕ್ರಿಯಾ ಯೋಜನೆ ಸಿದ್ಧಪಡಲಿಕ್ಕೆ ಪತ್ರ ಬರೆದಿದ್ದಾರೆ. ಅದರ ಕ್ರಿಯಾ ಯೋಜನೆಯು ಸದ್ಯದಲ್ಲೇ ತಯಾರಾಗ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಎಲ್ರಿಗೂ ನಿಮಗೆಲ್ರಿಗೂ ಗೊತ್ತು, ಚಿಕ್ಕಮಗಳೂರು ನಗರದಲ್ಲಿ ಏನು ಕಳೆದ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಲಿ ಪ್ರಾರಂಭವಾಗಿರ್ತಕ್ಕಂಥ ಒಳಚರಂಡಿ, ಎರಡ್ ಸಾವಿರದ ಹದಿನೈದನೇ ಇಸ್ವಿಲಿ ಪ್ರಾರಂಭ ಆದಂಥ ಅಮೃತ್ ಯೋಜನೆ, ಈ ಎರಡು ಯೋಜನೆಗಳು ಇನ್ನೂ ಮುಗಿದಿಲ್ಲ. ಆದರೆ ನಾವು ಶಾಸಕರಾದ ನಂತರ ಎರಡು ಬಾರಿ ನಗರಾಭಿವೃದ್ಧಿ ಸಚಿವರ ಕರೆಸಿ ಸಭೆ ಮಾಡಿ ಈಗ ಒಂದರಿಂದ ಐದನೇ ವಾರ್ಡ್ ತನಕ ಏನು ಯು ಜಿ ಡಿ ಇದೆ, ಆ ಮೊದಲನೇ ಹಂತದನ್ನ ಸಂಪೂರ್ಣ ಕೆಲಸ ಕಾಮಗಾರಿ ಮುಗಿದಿದೆ. ಅದನ್ನ ಜನಕ್ಕೆ ಈಗಾಗಲೇ ಲೋಕಾರ್ಪಣೆ ಆಗಿ ಅದನ್ನ ಯೂಸ್ ಮಾಡೋ ಉಪಯೋಗ ಮಾಡೋ ಕೆಲಸವನ್ನು ಮಾಡಿದ್ದಾರೆ. ಇನ್ನೊಂದು ಹೌಸಿಂಗ್ ಬೋರ್ಡ್ನಲ್ಲಿ ಒಬ್ರು ರೈತರು ಬಿಟ್ಕೊಟ್ಟಿರ್ಲಿಲ್ಲ, ಅವರ ಮನವೊಲಿಸೋ ಕೆಲಸನೂ ಮಾಡಿದ್ದಾರೆ ಔಟ್ ಫಾಲ್ಸ್ಗೆ ಹೌಸಿಂಗ್ ಬೋರ್ಡ್ನಲ್ಲಿ ಆ ಸತೀಶ್ ಅಂತೇಳಿ ನಮ್ಮ ಕುಪ್ಪನಲ್ಲಿಯವರು. ಅದು ಕಾಮಗಾರಿ ಮುಗಿದ್ರೆ ಅಲ್ಲಿಗೆ ಒಂದರಿಂದ ಐದನೇ ವಾರ್ಡ್ ತನಕ ಸಂಪೂರ್ಣ ಕಾಮಗಾರಿ ಒಳಚರಂಡಿದು ಮುಗೀತದೆ. ಈ ಸಂದರ್ಭದಲ್ಲಿ ಅಮೃತ್ ಸ್ಕೀಮ್ ಬಗ್ಗೆನೂ ನಿಮಗೆ ಗೊತ್ತಿದೆ. ಅಮೃತ್ ಸ್ಕೀಮ್ದು ಹದಿನೈದನೇ ಇಸ್ವಿಲಿ ಪ್ರಾರಂಭ ಮಾಡಿದ್ರು, ಮುಗ್ದಿಲ್ಲ. ನಮಗೆ ಒಂದು ನೋವಿದೆ, ಇಪ್ಪತ್ತು twenty four into bar seven ನೀರು ಕೊಡಬೇಕು ಅಂತ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅನುದಾನದಲ್ಲಿ ಎರಡು ಸಂ ಸಂಯುಕ್ತ ಆಶ್ರಯದಲ್ಲಿ ಮಾಡಿದಂಥ ಈ ಯೋಜನೆ ಇನ್ನೂ ಮುಗ್ದಿಲ್ಲ. ಅದನ್ನು ಮುಗಿಸ್ಬೇಕು ಅಂತ ನಾವು ನಗರಾಭಿವೃದ್ಧಿ ಸಚಿವರ ಬಳಿ ಮನವಿ ಮಾಡಿದ್ದೇನೆ. ಈಗ ಮತ್ತೊಂದು ಪ್ರಸ್ತಾವನೆ ಏನು, ಎರಡ್ ಸಾವಿರದ ಒಂದನೇ ಇಸ್ವಿನಲ್ಲಿ ಮಾನ್ಯ ಸಗೀರ್ ಅಹಮದ್ರವರು ಸಚಿವರಾದಂಥ ಸಂದರ್ಭದಲ್ಲಿ ಏನು ಯಗಚಿಯಿಂದ ಚಿಕ್ಕಮಗಳೂರಿಗೆ ಯಗಚಿ ಯೋಜನೆ ಸುಮಾರು ಇಪ್ಪತ್ಮೂರು ಕೋಟಿ ಯೋಜನೆ ಎಲ್ಲ ಅವತ್ತಾಗಿತ್ತು. ಅದೇ ಯೋಜನೆಗೆ ಇವರು ಮತ್ತೆ ನೂರ ಇಪ್ಪತ್ತಾರು ಕೋಟಿ ಹಾಕಿ ಅಮೃತ್ ಯೋಜನೆಯನ್ನ ಮಾಡಿದ್ರು. ಆದ್ರೆ ಅದು ಸಂಪೂರ್ಣವಾಗಿ ಸಕ್ಸಸ್ ಆಗಿದೆ ಅಂತ ನನಗೆ ಅನಿಸ್ತಾ ಇಲ್ಲ. ಹಾಗಾಗಿ ಅದಕ್ಕೆ ಪೂರಕವಾಗಿ ಆ ಯೋಜನೆ ಸಂಪೂರ್ಣಗೊಳಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತೆ ನಮ್ಮ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸರಿ ಬೈರತಿ ಸುರೇಶ್ ಅವರು ಮನವಿ ಮಾಡಿದ್ದೇನೆ. ಅದಕ್ಕೂ ಒಂದು ಹೊಸದಾಗಿ ಒಂದು ಡಿ ಪಿ ಆರ್ ಮಾಡುವ ಕೆಲಸ ನಡೀತಾ ಇದೆ. ಯು ಜಿ ಡಿ ನಿಮಗೆ ಗೊತ್ತಿದೆ, ಯು ಜಿ ಡಿದು ಈ ಹಿಂದೆ ಯು ಜಿ ಡಿ ಮಾಡುವ ಸಂದರ್ಭದಲ್ಲಿ ಅವತ್ತಿನ ಅಧಿಕಾರಿಗಳ ಒಂದು ಅದೇನು ಹೇಳ್ತೀವಿ, ಅವರ ಮೈಮರವಿನ ಫಲ ಮೈಮರವಿನ ಫಲ ಈ ಅದು ಫಸ್ಟ್ ಸ್ಟೇಜ್ ಹೌಸಿಂಗ್ ಬೋರ್ಡ್. ಈ ಭಾಗದಲ್ಲಿ ಏನು ನಮ್ಮ ಗೌರಿ ಕಾಲುವೆ ಕಡೆಯಿಂದ ಬರುವಂತ ಎಲ್ಲ ನಮ್ಮ ಒಳಚರಂಡಿ ನೀರು ಸಂಪೂರ್ಣ ಯಗಚಿ ಹಳ್ಳಕ್ಕೆ ಹೋಗ್ತಾ ಇದೆ. ಯಗಚಿ ಹಳ್ಳದ ಒಳಗಡೆ ಒಳಚರಂಡಿಯ ಲೈನನ್ನ ತೆಗೆದುಕೊಂಡಿದ್ದಾರೆ. ಅವತ್ತಿದ್ದ ಅಧಿಕಾರಿಗಳು, ಅವತ್ತಿದ್ದ ಸರ್ಕಾರ ಅದನ್ನ ಗಮನ ಹರಿಸಿದ್ರೆ ಬಹುಶಃ ಆ ಯಗಚಿ ಹಳ್ಳದೊಳಗಡೆ ಮೇನ್ ಔಟ್ ಫಾಲ್ಸ್ ನ ತೆಗೆದುಕೊಂಡೋಗಿದ್ದಾರೆ. ಆ ಔಟ್ ಫಾಲ್ಸ್ ಒಳಗಡೆ ಮಳೆ ಬಂದಾಗ ಯಗಚಿ ನೀರು ಸೇರುತ್ತೆ, ನಮ್ಮ ನಗರದ ಸೇರುತ್ತೆ. ಅದನ್ನ ಮನಗಂಡು ನಾನು ಅದನ್ನ ಎನ್ ಜಿ ಟಿಯಿಂದ ನಮ್ಮ ನಗರಾಭಿವೃದ್ಧಿ ಸಚಿವರ ಮನವೊಲಿಸಿ ಸುಮಾರು ಹದಿನೈದು ಕೋಟಿ ರೂಪಾಯಿಗೆ ಅದನ್ನ ಟೆಂಡರ್ ಕರೆದು ಈಗ ಯಗಚಿ ಹಳ್ಳದ ಪಕ್ಕದಲ್ಲಿ ಆ ಔಟ್ ಫಾಲ್ಸ್ ನ ಹೊಸದಾಗಿ ಕಾಮಗಾರಿ ಪ್ರಾರಂಭ ಮಾಡಿ ಅದು ಜಾರ್ಜ್ ಸಾರ್ ಗುದ್ಲಿ ಪೂಜೆ ಮಾಡಿದ್ರು. ಈಗ ಕಾಮಗಾರಿ ಮೇಲೆ ಮುಗಿಯ ಅಂತ ಬಂದಿದೆ. ಈ ಎಲ್ಲ ಸಂದರ್ಭದಲ್ಲಿ ನಗರದಲ್ಲಿ ರಸ್ತೆ ಹಾಳಾಗಿರೋದನ್ನ ನಾನು ಮನಗಂಡು ಕಳೆದ ಒಂದು ವರ್ಷದಿಂದ ಮುಖ್ಯಮಂತ್ರಿಗಳ ಬಳಿ ನಮ್ಮ ನಗರದಲ್ಲಿರ್ತಕ್ಕಂಥ ರಸ್ತೆಗಳನ್ನ ಏನು ಬಗೆದಿದ್ದಾರೆ ಅದನ್ನ ಡಾಂಬರೀಕರಣ ಮಾಡಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಮನವಿ ಮಾಡಿದ ಮೇರೆಗೆ ಈಗಾಗಲೇ ಸುಮಾರು ಹತ್ತು ಕೋಟಿ ವಿಶೇಷ ಅನುದಾನವನ್ನ ಸಂಪೂರ್ಣ ಡಾಂಬರೀಕರಣಕ್ಕೆ, ಈ ಹತ್ತು ಕೋಟಿ ವಿಶೇಷ ಅನುದಾನ ಸಂಪೂರ್ಣ ಡಾಂಬರೀಕರಣ ನಗರದಲ್ಲಿ ಪ್ರಮುಖ ರಸ್ತೆಗಳು ಎಲ್ಲಿ ಇದಾವೆ ಇದನ್ನ ವಾರ್ಡ್ ವೈಸ್ ತೆಗೆದುಕೊಂಡಿಲ್ಲ ನಾವು. ಈಗಾಗಲೇ ನಗರಸಭೆಯಲ್ಲಿ ನಗರಸಭೆಯ ಸಾಮಾನ್ಯ ಸಭೆಯಲ್ಲೂ ಈ ಹತ್ತು ಕೋಟಿಗೆ ಮಂಜೂರಾತಿ ಆಗಿದೆ. ಈ ಟೆಂಡರ್ ಕರೆದಿರ್ತಕ್ಕಂಥದ್ದಕ್ಕೂ ಮೊನ್ನೆ ವಿಶೇಷ ಸಭೆಯಲ್ಲಿ ಮಂಜೂರಾತಿ ಕೊಟ್ಟಿದ್ದಾರೆ. ನಾವು ತೆಗೆದುಕೊಂಡಿರೋದು ಯಾವ ರೀತಿ ಅಂತ ಹೇಳಿದ್ರೆ ಬಹಳ ಪ್ರಮುಖ ರಸ್ತೆಗಳು. ಇವಾಗ ಉದಾಹರಣೆಗೆ ಏನು ಆಜಾದ್ ಪಾರ್ಕಿಂದ ನಾಯ್ಡು ಬೀದಿ ಪ್ರಮುಖ ರಸ್ತೆ, ಅದೇ ರೀತಿ ಕೋಟೆಯಿಂದ ರೈಲ್ವೆ ಸ್ಟೇಷನ್ ಕಡೆ ಮತ್ತು ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗುವ ರಸ್ತೆ, ಒಕ್ಕಲಿಗರ ಹಾಸ್ಟೆಲಿಗೆ ಹೋಗುವ ರಸ್ತೆ, ಬಾರ್ಲೈನ್ ರಸ್ತೆ, ಈ ರೀತಿ ಯಾವುದೇ ವಾರ್ಡ್ ವೈಸ್ ತೆಗೆದುಕೊಳ್ಳದೆ ನಗರದ ಆಯ್ದ ಮುಖ್ಯ ರಸ್ತೆಗಳನ್ನ, ಬಸವನಹಳ್ಳಿ ಮುಖ್ಯ ರಸ್ತೆ, ಈ ರೀತಿ ಆಯ್ದ ಮುಖ್ಯ ರಸ್ತೆಗಳನ್ನ ತೆಗೆದುಕೊಂಡು ಅದನ್ನ ಡಾಂಬರೀಕರಣ ಮಾಡುವಂತ ಹಿರೇಮಗಳೂರು ಮುಖ್ಯ ರಸ್ತೆನೂ ಇದೆ ಅದರಲ್ಲಿ. ಒಟ್ಟು ನಗರದ ಮುಖ್ಯ ರಸ್ತೆಗಳನ್ನ ತೆಗೆದುಕೊಂಡಿದ್ದೇವೆ, ಅದರ ಸಂಪೂರ್ಣ ವಿವರ ಇದೆ. ಆ ಹತ್ತು ಕೋಟಿನ ಮಳೆ ಮುಗಿದ ನಂತರ ನಾವು ಶುಕ್ರವಾರ ಪ್ರಾರಂಭ ಮಾಡಬೇಕು ಅಂತಿದ್ವಿ. ಆದರೆ ಈಗಿನ ಹವಾಮಾನ ಇಲಾಖೆ ವರದಿ ಪ್ರಕಾರ ಮಳೆ ಇರೋದ್ರಿಂದ ಮಳೆನಲ್ಲಿ ಮತ್ತೆ ಡಾಂಬರ್ ಹಾಕಿದ್ರೆ ಮತ್ತೆ ಮೂರು ತಿಂಗಳು ಬಿಟ್ಟರೆ ಉಳಿಯಲ್ಲ ಅನ್ನೋದ್ರಿಂದ ಮಳೆ ನಿಂತ ತಕ್ಷಣ ಡಾಂಬರ ಕೆಲಸವನ್ನ ನಗರದಲ್ಲಿ ಮಾಡೋ ಕೆಲಸವನ್ನ ಈಗಾಗಲೇ ಕಾರ್ಯಾದೇಶನೂ ಕೊಡುವ ಕೆಲಸ ಮಾಡಿರೋದ್ರಿಂದ ಮಳೆ ನಿಂತ ತಕ್ಷಣ ಕಾಮಗಾರಿನ ಪ್ರಾರಂಭ ಮಾಡೋ ಕೆಲಸವನ್ನ ಮಾಡ್ತೇವೆ. ಅದರ ಜೊತೆ ಏನು ನಮ್ಮ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಜೈರಾಮ್ ರಮೇಶ್ ಅವರು ಕಳೆದ ವರ್ಷ ಕೊಟ್ಟ ಅನುದಾನದಲ್ಲೂ ಒಂದಷ್ಟು ನಗರದ ಕೆಲವು ರಸ್ತೆಗಳಿಗೆ ಮಾಡಿದ್ದೇವೆ. ಈ ಬಾರಿನೂ ಅವರು ಕೂಡ ಅನುದಾನವನ್ನ ನಗರದ ಪ್ರಮುಖ ರಸ್ತೆಗಳಿಗೇನೆ ನಾವು ಡಾಂಬರ್ ಮತ್ತೆ ಕಾಂಕ್ರೀಟ್ ರಸ್ತೆಗೆ ಬಳಸ್ಕೊಬೇಕು ಅಂತ ಯೋಚನೆಯನ್ನ ಮಾಡಿದ್ದೇವೆ. ಇನ್ನು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಈಗಾಗಲೇ ಇನ್ನೂರೈವತ್ತು ಲಕ್ಷ ರೂಪಾಯಿಗಳಿಗೆ ಅನುದಾನ ಮಂಜೂರಾತಿ ಸಿಕ್ಕಿದ್ದು, ಅದನ್ನ ಟೆಂಡರ್ ಪ್ರಕ್ರಿಯೆಯಲ್ಲಿ ಇದೆ. ಇನ್ನು ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ಮಲೆನಾಡಿನಲ್ಲಿ ಹೊಸದಾಗಿ ಮೊರಾರ್ಜಿ ದೇಸಾಯಿ ವಸತಿ ಶಾಲಾ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಕ್ರೈಸ್ ಮುಖಾಂತರ ಇಪ್ಪತ್ತೆರಡು ಕೋಟಿ ಅನುದಾನವನ್ನು ಮಂಜೂರಾತಿ ಕೊಟ್ಟಿದ್ದಾರೆ. ಅದಕ್ಕೆ ಜಾಗದ ಕೊರತೆ ಇದೆ. ಆ ಜಾಗದ ಕೊರತೆ ನೀಗಿಸಿದ ಮಲೆನಳ್ಳಿನಲ್ಲಿ ಈಗಾಗಲೇ ಕಂದಾಯ ಇಲಾಖೆಯಲ್ಲಿ ಜಾಗವನ್ನು ಹುಡುಕಿಕೊಡೋ ಕೆಲಸ ಮಾಡಿದ್ದಾರೆ. ಆ ಜಾಗ ಸಿಕ್ಕಿದ ತಕ್ಷಣನೇ ಅಲ್ಲೂ ಕಾಮಗಾರಿಗೆ ಪ್ರಾರಂಭ ಮಾಡೋವನ್ನ ಕೆಲಸವನ್ನ ಮಾಡ್ತೇವೆ. ಇನ್ನು ನಮ್ಮ ಕ್ಷೇತ್ರದ ಪರಿಶಿಷ್ಟ ಜಾತಿ ಸಮುದಾಯದವರು ಏನು ನಾಲ್ಕು ರುದ್ರಭೂಮಿಗಳಿಗೆ ಒಟ್ಟು ಅರವತ್ತು ಲಕ್ಷ ಅನುದಾನ ಮಂಜೂರಾಗಿದ್ದು ಅದರ ಕಾಮಗಾರಿನೂ ಪ್ರಾರಂಭದಲ್ಲಿದೆ. ಇನ್ನು ಇಪ್ಪತ್ತ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಸಿ ಪಿ ಯೋಜನೆ ಅಡಿಯಲ್ಲಿ ಬಾಲಕಿಯರ ವಿದ್ಯಾರ್ಥಿ ನಿಲಯವನ್ನ ಏಳು ಕೋಟಿ ಅನುದಾನವನ್ನ ಮಂಜೂರು ಮಾಡಿದ್ದು, ಈಗಾಗಲೇ ನಿನ್ನೆ ತಾನೇ ಟೆಂಡರ್ ಪ್ರಕ್ರಿಯೆ ಮುಗಿದಿದ್ದು, ರವಿಶಂಕರ್ ಎಂಬ ಗುತ್ತಿಗೆದಾರಿಗೆ ಟೆಂಡರ್ ಆಗಿದೆ ಏಳು ಕೋಟಿ ರೂಪಾಯಿದು. ಏನಿವತ್ತು ಪೈ ಛತ್ರದ ಪಕ್ಕದಲ್ಲಿರ್ತಕ್ಕಂಥ ಹೊಸ ಲೇಔಟ್ನಲ್ಲಿರ್ತಕ್ಕಂಥ ಸಿ ಎ ಜಾಗದಲ್ಲಿ ಏಳು ಕೋಟಿ ರೂಪಾಯಿ ಅನುದಾನದ ಬಾಲಕಿಯರ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯ ಪ್ರಾರಂಭ ಆಗ್ತದೆ. ಈ ರೀತಿ ಇದೇ ರೀತಿ ಕೆ ಬಿ ಹಾಲು ಮತ್ತೆ ಕಲ್ಯಾಣ ನಗರ ಮೆಟ್ರಿಕ್ ಹಾಸ್ಟೆಲು, ನಾಲ್ಕು ಮೆಟ್ರಿಕ್ ಹಾಸ್ಟೆಲ್ಗೆ ಐವತ್ತೈವತ್ತು ಲಕ್ಷ ಅನುದಾನ ರಿಪೇರಿಗೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಚಿಕ್ಕಮಗಳೂರು ನಗರದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನಕ್ಕೆ ಒಂದಷ್ಟು ಅಲ್ಲಿ ತುಂಬ ಹಳೇದಾಗಿದೆ ಅಂಬೇಡ್ಕರ್ ಭವನ, ಅದರ ಮೂಲಭೂತ ಸೌಕರ್ಯಗಳನ್ನು ಮಾಡಲಿಕ್ಕೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಎರಡು ಕೋಟಿ ಮಂಜೂರಾತಿ ಆಗಿದೆ. ಅಲ್ಲಿ ಏನು ಅವಶ್ಯಕತೆ ಇದೆ ಅನ್ನೋದನ್ನ ತಿಳ್ಕೊಂಡು ಅದನ್ನ ಮಾಡುವಂಥ ಕೆಲಸವನ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಅಭಿವೃದ್ಧಿ ದೃಷ್ಟಿನಲ್ಲಿ ನಾವು ಏನು ಗ್ಯಾರಂಟಿ ಕೊಟ್ಟಿದ್ದೇವೆ ಅದರ ಜೊತೆ ಅಭಿವೃದ್ಧಿ ಕಾಮಗಾರಿಗಳನ್ನು ನಮ್ಮ ಸರ್ಕಾರ ಹಿಂದೆ ಬೀಳಲ್ಲ ಅನ್ನೋದನ್ನ ಈ ಒಂದು ವರ್ಷದಲ್ಲಿ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಬಿಡುಗಡೆ ಮಾಡಿರ್ತಕ್ಕಂಥದ್ನ ಅಂಕಿಅಂಶಗಳನ್ನ ನಿಮಗೆ ತಿಳಿಸುವ ಕೆಲಸವನ್ನ ಮಾಡಿದ್ದೇವೆ. ಅದರ ಜೊತೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ, ತಹಶೀಲ್ದಾರಿಗೆ ಸೂಚನೆ ಕೊಟ್ಟಿದ್ದೇವೆ. ಚಿಕ್ಕಮಗಳೂರು ಕ್ಷೇತ್ರದಲ್ಲಿ, ಚಿಕ್ಕಮಗಳೂರು ತಾಲೂಕಿನಲ್ಲಿ ಕೆಲವು ಗ್ರಾಮಗಳಲ್ಲಿ ವಸತಿ ರಹಿತರು, ನಿವೇಶನ ರಹಿತರಿಗೆ ನಿವೇಶನ ಕೊಡಬೇಕು ಅಂತೇಳಿ ನಮ್ಮ ಒಂದು ಬಹಳ ದಿನದ, ನನಗೂ ವೈಯಕ್ತಿಕವಾಗಿ ಕೊಡಬೇಕು ಅನ್ನೋ ಒಂದು ಆಸೆ. ಈಗಾಗಲೇ ಸುಮಾರು ನಲವತ್ತೆರಡು ಎಕರೆಗಳನ್ನ ಚಿಕ್ಕಮಗಳೂರು ವಿಧಾನಸಭಾ ವ್ಯಾಪ್ತಿನಲ್ಲಿ ಕಂದಾಯ ಇಲಾಖೆಯವರು ಗುರುತು ಮಾಡಿಕೊಟ್ಟಿದ್ದಾರೆ. ನಲವತ್ತೆರಡು ಎಕರೆನ. ಆ ನಲವತ್ತೆರಡು ಎಕರೆನ ಸಂಬಂಧ ನಗರಸಭೆ ಮತ್ತು ತಾಲೂಕ್ ಪಂಚಾಯತಿಗೆ ಹಸ್ತಾಂತರ ಮಾಡಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ನಿವೇಶನ ರೈತರಿಗೆ ನಿವೇಶನವನ್ನ ಖಂಡಿತ ಮುಂದಿನ ವರ್ಷ ತಮಗೇನು ಈ ಮೂರನೇ ವರ್ಷ ಹೇಗೆ ಎರಡನೇ ವರ್ಷದ ಮಾಡಿದೆ, ಮೂರನೇ ವರ್ಷ ಮಾಡೋ ಅಷ್ಟರೊಳಗಡೆ ಅವರಿಗೆ ನಾವು ನಿವೇಶನವನ್ನು ದೊರಕಿಸ್ಕೊಡೋ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
Isiri Today, voice of democracy.